ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಶಿಲ್ಪ. ನಾನು ಸಿಂಗಾಪುರಿಂದ ವೀಡಿಯೋಸ್ನ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಂಗಾಪುರ್ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಿಂಗಾಪುರ್ಗೆ ಯಾರೆಲ್ಲ ಬರ್ತೀರಾ, ಯಾರೆಲ್ಲ ಬರೋಕ್ಕಾಗಲ್ಲ ಅವರು ಅಲ್ಲೇ ಕೂತ್ಕೊಂಡು ಫೋನಲ್ಲಿ ಸಿಂಗಾಪುರ್ನ ನೋಡಲಿ ಅನ್ನೋ ಉದ್ದೇಶಕ್ಕೆ ಈ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಿಂಗಪೂರ್ಗೆ ಟ್ರಿಪ್ಪಿಗೆ ಬಂದಿರೋರು ಮಿಸ್ ಮಾಡದೆ ಈ ಜಾಗನ ವಿಸಿಟ್ ಮಾಡ್ತಾರೆ, ಅದೇ ಚೈನಾ ಟೌನ್. ಚೈನಾ ಟೌನಲ್ಲಿ ಒನ್ ಡಾಲರಿಂದ ಸ್ಟಾರ್ಟ್ ಆಗಿ ಅಪ್ ಟು ಫೈವ್ ಹಂಡ್ರೆಡ್ ಡಾಲರ್ವರೆಗೂ ಶಾಪಿಂಗ್ ಮಾಡ್ಬೋದು. ಇದಲ್ದೇ ಬುಗಿಸ್ ಮತ್ತು ಲಿಟಲ್ ಇಂಡಿಯಾದಲ್ಲೂ ಇದೇ ಥರ ಶಾಪಿಂಗ್ ಸ್ಟ್ರೀಟ್ ಇದೆ. ಬಟ್ ಕಂಪೇರ್ ಮಾಡಿದ್ರೆ China Town is best. Cheapest shopping street ಇರೋದು ಚೈನಾ ಟೌನಲ್ಲಿ. ಬರೀ ಶಾಪಿಂಗ್ ಅಷ್ಟೇ ಅಲ್ಲ, ಒಳ್ಳೊಳ್ಳೆ ರೆಸ್ಟೋರೆಂಟು ಇದೆ, ಚಿಕ್ಕ ಪುಟ್ಟ ಹಾಕರ್ ಸೆಂಟರು ಇದೆ. ಇಲ್ಲಿ ನೀವು ಒಂದ್ಸಲ ಫುಡ್ಡನ್ನು ಟ್ರೈ ಮಾಡ್ಬೋದು. ಈಗ ನೋಡ್ತಾ ಇರೋ ಅಂಥದ್ದು ಸಿಂಗಪೂರ್ನ ಹೆರಿಟೇಜ್ ಬಿಲ್ಡಿಂಗ್ಸ್. ಈ ಥರದ್ದು ಕೆಲವೊಂದು ನಾಲ್ಕೈದು ಜಾಗಗಳಲ್ಲಿ ನಿಮಗೆ ನೋಡೋಕ್ಕೆ ಸಿಗತ್ತೆ. ಎಷ್ಟು ಹಳೇ ಬಿಲ್ಡಿಂಗ್ನ ಇನ್ನೂ ಈ ಥರನೇ ಉಳಿಸ್ಕೊಂಡಿದ್ದಾರೆ. ಚೈನಾ ಟೌನಲ್ಲಂತೂ ಕಂಪ್ಲೀಟಾಗಿ ನಿಮಗೆ ಇದೇ ಥರ ಬಿಲ್ಡಿಂಗ್ಗಳು ನೋಡ್ಬೋದು. ಚೈನಾ ಟೌನಲ್ಲಿ ಬೆಸ್ಟ್ ಥಿಂಗ್ ಏನು ಅಂದರೆ, ಬರೀ ಸಿಂಗಪೂರ್ ಅಲ್ಲದೇನೆ ಇಂಡೋನೇಷ್ಯಾ ಥಿಂಗ್ಸ್ನು ಇಲ್ಲಿ ನಾವು ತೊಗೋಬೋದು. ಸಿಂಗಪೂರಿಗೆ ಬಂದಿದ್ದ ನೆನಪಿಗೆ ಏನಾದ್ರು ತೊಗೋಬೇಕು, ಬೇರೆಯವ್ರಿಗೆ ಏನಾದ್ರು ತೊಗೊಂಡೋಗಿ ಕೊಡಬೇಕು ಅಂದರೆ China Town best street shopping. ನನ್ನ ಪ್ರಕಾರ ಬೇರೆ ಊರಿಗೆ ಹೋದಾಗ ಇಂಥವರಿಗೆ ಇಂಥ ತೊಗೊಂಡೋಗ್ಬೇಕು ಅಂತ ಅವ್ರ ತಲೇಲಿ ಅವ್ರ ಹೆಸರು ಬರುತ್ತಲ್ಲ, ಅದಕ್ಕೆ ಅವರಿಗೆ ತುಂಬಾ thanks ಹೇಳಬೇಕು. ಯಾಕೆಂದರೆ ಅವರು ಎಷ್ಟು ದಾರ ತಂದ್ಕೊಡಲಿ, ಆ ತಂದ್ಕೊಟ್ಟಿರೋ ಅವರ ಖುಷಿ, ಅವರಲ್ಲಿ ಶಾಪಿಂಗಿಗೆ ಟೈಮ್ ಸ್ಪೆಂಡ್ ಮಾಡಿರೋ ಅಂಥ ತಾಳ್ಮೆ ಪ್ರತಿಯೊಂದನ್ನು ನೋಡ್ಬೋದು ನಾವು. ಅವರು ಹತ್ತು ರೂಪಾಯಿದೇ ತಂದ್ಕೊಡಲಿ, ಹತ್ತು ಸಾವಿರದೇ ತಂದ್ಕೊಡಲಿ, ನಮ್ಮ ಹೆಸ್ರನ್ನ ಅವರು ನೆನ್ಪಿಟ್ಕೊಂಡು ತಂದ್ಕೊಟ್ಟಿದ್ದಾರೆ ಅಂತ ಖುಷಿ ಪಡೋದೇ ಮುಖ್ಯ ಅಲ್ವಾ? ಆ ಥರ ಖುಷಿ ವಿಚಾರದಲ್ಲಿ ನನಗಂತೂ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನನಗಾಗೋ ಇಲ್ಲ ನನ್ನ ಮನೆಯವರಿಗಾಗೋ ಇಲ್ಲ ನನ್ನ ಫ್ರೆಂಡ್ಸ್ಗಾಗೋ ತುಂಬಾ ಖುಷಿ ಕೊಡೋ ಅಂಥದ್ದು ಬೇರೆಯವ್ರಿಗೆ ಕೊಟ್ಟಾಗ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ ಮನಸ್ಸಿಗೆ. ಒಂದು ಸಲ ಕೊಟ್ಟು ನೋಡಿ, ನಿಮಗೂ ಆ ಖುಷಿ ಏನು ಅಂತ ಗೊತ್ತಾಗತ್ತೆ. ಇಲ್ಲಿ ದಾರಿ ಉದ್ದಕ್ಕೂ ಹೋಗ್ತಾ ಇದ್ರೆ ತುಂಬಾ ಶಾಪ್ ಇದೆ. ಈಗ ನೀವು ನೋಡ್ತಾ ಇರೋದು ಇಲ್ಲಿ ಮ್ಯಾಗ್ ಮ್ಯಾಗ್ನೆಟು ಮತ್ತು ಇದು ಕ್ಯಾಂಡಲ್ಸು, ಫ್ರ್ಯಾಗ್ರೆನ್ಸ್ ಕ್ಯಾಂಡಲ್ಸು. ಹತ್ತು ಡಾಲರ್ಗೆ ಮೂರು ಬರುತ್ತೆ. ಚೆನ್ನಾಗಿರುತ್ತೆ ಕ್ಯಾಂಡಲು, ಅದು ಹಚ್ಚಿಟ್ರೆ ಫ್ರ್ಯಾಗ್ರೆನ್ಸ್ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿ ಮೇಲೆ ನೋಡ್ತಾ ಇರೋವಂಥದ್ದು ಸಿಂಹದ ಬಾಯಿಂದ ನೀರು ಬರೋವಂಥ ಸ್ಟ್ಯಾಚು, ಮೆರ್ಲಿನ ಸ್ಟ್ಯಾಚು, ಅದು ತೊಗೊಂಡೋಗಿ ಕೊಡ್ಬೋದು. ಇದು ಪರ್ಸು ಹತ್ತು ಡಾಲರ್ಗೆ ನಾಲ್ಕು ಪರ್ಸ್ ಬರುತ್ತೆ, ಅದು ವರ್ತ್ ಅಂತಲೇ ಹೇಳ್ಬೋದು. ಇನ್ನು ಕೀ ಬಂಚ್ಗಳು ನೋಡಿ, ತುಂಬಾ different types of key bunch ಇದೆ, ಅದು ತೊಗೊಂಡೋಗಿ ಕೊಡ್ಬೋದು. ಇನ್ನು ಒಂದು ಸ್ವಲ್ಪ ಚೈನೀಸ್ ರಿಲೇಟೆಡ್ ಏನಾದ್ರು ತೊಗೊಂಡೋಗಿ ಕೊಡ್ತೀನಿ ಅಂದರೆ ಅವ್ರ ರಿಲೇಟೆಡ್ ಬೀಸಣಿಗೆ, chopstick, ceramic cup, tea mug ಆ ಥರ ಎಲ್ಲ ತೊಗೊಂಡೋಗಿ ಕೊಡ್ಬೋದು.
ಇಲ್ಲಿ ನೀವು ನೋಡ್ತಾ ಇರೋದು, ನಾನು ಫಸ್ಟ್ ಇದು ಮ್ಯಾ ವ್ಯಾಕ್ಸಲ್ಲಿ ಏನೋ ಮಾಡಿರೋದು ಅಂದ್ಕೊಂಡೆ, ಅದಲ್ಲ, ಬಟ್ ಅದು ಐಸ್ ಕ್ರೀಮು. ಒಂದ್ಸಲ ಯಾರಿಗಾರು ಐಸ್ ಕ್ರೀಮ್ ಟೇಸ್ಟ್ ಮಾಡಬೇಕು ಅಂದರೆ ಆ ಐಸ್ ಕ್ರೀಮ್ನ ಟೇಸ್ಟ್ ಮಾಡಿ, ಚೆನ್ನಾಗಿತ್ತು. ಫೈನಲಿ ಹೇಳಬೇಕು ಅಂದರೆ ಸಿಂಗಾಪುರ ಎಕ್ಸ್ಪೆನ್ಸಿವ್. ನೀವು ಇಲ್ಲಿ ಏನೇ ಒಂದು ಶಾಪಿಂಗ್ ಮಾಡಿದ್ರೂ ಬ್ರ್ಯಾಂಡ್ ಅನ್ಬ್ರ್ಯಾಂಡ್ ಕ್ವೈಟ್ ಎಕ್ಸ್ಪೆನ್ಸಿವ್ ಆಗೇ ಇರುತ್ತೆ. ಇಷ್ಟ ಆಗಿರೋ ವಸ್ತುನ ಹತ್ತು ಅಂಗಡಿಗೆ ಹೋಗಿ ಹುಡ್ಕಿದ್ರು ಏನೂ ಪ್ರಯೋಜನ ಇಲ್ಲ. ಪ್ರೈಸು ಫಿಕ್ಸ್ಡ್ ಇರುತ್ತೆ, ಬಾರ್ಗಿನ್ ಮಾಡೋಕ್ಕಾಗಲ್ಲ. ಇಷ್ಟಪಟ್ಟಿದ್ದನ್ನು ಮನಸ್ಪೂರ್ವಕವಾಗಿ ಖುಷಿಯಾಗಿ ಮನೆಗೆ ತೊಗೊಂಡೋಗಿ. ಯಾಕೆ ಅಂದರೆ ಬರೋದೊಂದು ಸಲ, ಇಲ್ಲಿ ಬಂದಿದ್ದ ನೆನಪಿಗೆ ತೊಗೊಳ್ಳೋದು ಒಂದೇ ಸಲ. ಹಾಗಾಗಿ ಯಾವ ವಸ್ತು ಇಷ್ಟ ಆಗುತ್ತೋ ಅದನ್ನು ಖುಷಿಯಾಗಿ ಮನೆಗೆ ತೊಗೊಂಡೋಗಿ. ಹಾಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದಾಗ ಈ ಥರ ಪೇಂಟಿಂಗ್ ಮಾಡಿರೋದು ಕಾಣ್ತು. ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಲ್ವಾ ಪಿಕ್ಚರ್ಸ್ ಎಲ್ಲ. ಹಾಗೆ ಅದ್ರ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಚೈನಾ ಟೌನ್ ಅಂದರೆ ಬರೀ ಶಾಪಿಂಗ್ ಸ್ಟ್ರೀಟ್ ಅಲ್ಲ, ಅಲ್ಲಿ ಬುದ್ಧ ಟೀತ್ ರಿಲಿಕ್ ಟೆಂಪಲ್ ಇದೆ, ಅದನ್ನು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಮ್ಯೂಸಿಯಮ್ಮು ಇದೆ. ಚೈನಾ ಟೌನಲ್ಲಿ ಸ್ಟ್ರೀಟ್ ಶಾಪಿಂಗ್ ಆಯಿತು, ಹಾಗೆ ಬುದ್ಧ ಟೆಂಪಲ್ ಆಯಿತು. ಬನ್ನಿ ಬನ್ನಿ, ಈಗ ನಾನು ನಿಮಗೆ ನಮ್ಮ ಹಿಂದೂ ದೇವಸ್ಥಾನನ ತೋರಿಸ್ತೀನಿ. China Town street shopping parallel ರೋಡಲ್ಲೇ ಇರೋ ಅಂಥದ್ದು ಶ್ರೀ ಮಾರಿಯಮ್ಮ ಟೆಂಪಲ್. ಇದು ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಸಿಂಗಾಪುರಲ್ಲಿ ಮೊದಲ ಹಿಂದೂ ದೇವಸ್ಥಾನದಾಗಿ ಸ್ಥಾಪನೆ ಆಗಿದೆ.
ಈ ದೇವಸ್ಥಾನನ ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ರಿನೋವೇಟ್ ಮಾಡ್ತಾರೆ. ಗೋಪುರ ಎಲ್ಲ ಮತ್ತೆ ಹೊಸದಾಗಿ ನಿರ್ಮಿಸ್ತಾರೆ. ಲಿಟಲ್ ಇಂಡಿಯಾ ಶಾಪಿಂಗ್ ಮಾಡಿಕೊಂಡು ಹಾಗೆ ದೇವಸ್ಥಾನನ ನೋಡಿಕೊಂಡು ಇಲ್ಲೇ ಪ್ರಸಾದನ ಕೊಟ್ಟು ಪ್ರಸಾದನ ತಿನ್ಕೊಂಡು ಮನೆಗೆ ಹೊರಟ್ವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.